Parikesh Makot Chandrasekhar.
ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನ ಹಲ್ವ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ನಾಲ್ಕು ಬಾಳೆಹಣ್ಣು ತೊಗೊಂಡಿದ್ದೀನಿ, ಗೋಡಂಬಿ, ಏಲಕ್ಕಿ ಪುಡಿ, ಬೆಲ್ಲ ಬೆಲ್ಲ ಒಂದು ಐದಾರು ತೊಗೊಂಡಿದ್ದೀನಿ, ಒಂದು ಐವತ್ತು ಗ್ರಾಮಷ್ಟು ತುಪ್ಪ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಬಾಳೆಹಣ್ಣು ಯಾವ್ದು ಬೇ ತೊಗೊಂಡ್ರೂ ಆಗುತ್ತೆ, ಇದೇ ಬಾಳೆಹಣ್ಣು ಬೇಕು ಅಂತೇನಿಲ್ಲ. ನಾನು ರಾಜಬಾಳೆ ಅಂಥೇಳಿ ಪಚ್ಚಬಾಳೆ ಥರದ್ದೇ ಇತ್ತು ನಮ್ಮ ಮನೇಲಿ, ಅದನ್ನು ತೊಗೊಂಡಿದ್ದೀನಿ. ಬೆಲ್ಲ ಐದಾರು ಹಚ್ಚು ಅಂದರೆ ಒಂದು ಇನ್ನೂರು ಗ್ರಾಮಷ್ಟು ಇದೆ. ಮೊದಲಿಗೆ ಬೆಲ್ಲ ಕರಗಲಿಕ್ಕೆ ಇಟ್ಕೊಳ್ತೀನಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಸಣ್ಣ ಲೋಟದಲ್ಲಿ. ಪಾಕ ಏನು ಬರೋದು ಬೇಡ, ಕರಗಿದ್ರೆ ಸಾಕು. ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಬಾಳೆಹಣ್ಣನ್ನು ಮಿಕ್ಸಿಗೆ ಹಾಕಬೇಕು, ನೈಸಾಗಿ ರುಬ್ಕೊಳ್ಬೇಕು. ಅದಕ್ಕೆ ಹೀಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ನನ್ನ ಮಗ ಎಮ್ ಎಸ್ ಮುಗಿಸಿದ್ದಾನೆ, ಅಂದರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದಾನೆ. ಅದಕ್ಕೋಸ್ಕರ ಈ ಸ್ವೀಟ್ ಮಾಡ್ತಾ ಇದ್ದೀನಿ. ಈ ಹಲ್ವ ಮಾಡಲಿಕ್ಕೆ ನೇಂದ್ರ ಬಾಳೆಹಣ್ಣು ತುಂಬ ಚೆನ್ನಾಗಾಗುತ್ತೆ, ಕಲ್ಲರು ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬೇರೆ ಬಾಳೆಹಣ್ಣಲ್ಲೂ ಮಾಡ್ಬೋದು, ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಹು ಜಾಸ್ತಿ ಹುಳಿ ಇರುವ ಬಾಳೆಹಣ್ಣಲ್ಲಿ ಮಾಡಿದ್ರೆ ಹಲ್ವ ಸ್ವಲ್ಪ ಹುಳಿ ಆಗುತ್ತೆ. ಇದನ್ನು ರುಬ್ಕೊಂಬರ್ತೀನಿ. ಬೆಲ್ಲ ಕರಗಿದೆ, ಕರಗಿದ್ರೆ ಸಾಕು, ಪಾಕ ಬರೋದು ಬೇಡ. ಆಫ್ ಮಾಡ್ತೀನಿ ಸ್ಟವ್. ಒಂದು ಪಾತ್ರೆ ತಗೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ಅದಕ್ಕೆ ಬಾಳೆಹಣ್ಣು ರುಬ್ಬಿರೋದನ್ನು ಹಾಕ್ಕೊಳ್ತೀನಿ. ಇದನ್ನು ಕೈ ಬಿಡದೆ ಮಗ್ಚಬೇಕು, ಹಸಿ ವಾಸನೆ ಹೋಗುವವರೆಗೂ ಮಗ್ಚ್ಕೊಳ್ಬೇಕು. ಇದೀಗ ಕಲರು ಚೇಂಜ್ ಆಗಿದೆ, ಹಸಿ ಸ್ಮೆಲ್ಲು ಹೋಗಿದೆ. ಈಗ ನಾನು ಬೆಲ್ಲ ಹಾಕ್ಕೊಳ್ತೀನಿ, ಶೋಸ್ಕೊಳ್ತೀನಿ. ಕೈ ಬಿಡದೆ ಕ್ಲೀನಾಗಿ ಮಗ್ಚಬೇಕು. ಈಗ ಎಲ್ಲ ಮಿಕ್ಸ್ ಆಗುವ ಹಾಗೆ.
ಒಂದು ಹತ್ತು ನಿಮಿಷ ಮಗ್ಚಿದ್ದೀನಿ, ಸುಮಾರು ಗಟ್ಟಿಯಾಗಿದೆ. ಈಗ ಇದಕ್ಕೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಳ್ತೀನಿ. ಮಧ್ಯ ಮಧ್ಯ ಅವಾಗವಾಗ ತುಪ್ಪ ಸೇರಿಸ್ಕೊಳ್ತಾ ಬರಬೇಕು. ಈಗ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಳ್ತೀನಿ. ಅವಾಗ ಹಾಕಿರೋದೆಲ್ಲ ಕುಡ್ಕೊಂಡಿದೆ. ಈಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ. ಈ ಟೈಮಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಳ್ತೀನಿ, ಗೋಡಂಬಿ ಹಾಕ್ಕೊಳ್ತೀನಿ. ಒಟ್ಟು ಆರು ಚಮಚ ತುಪ್ಪ ಹಾಕಿದ್ದೀನಿ. ಇದು ತಳ ಬಿಡ್ತಿದೆ, ತುಪ್ಪನೂ ಬಿಟ್ಕೊಳ್ತಿದೆ. ಇಷ್ಟಾದರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡ್ಕೊಳ್ಬೋದು. ಒಂದೆರಡು ನಿಮಿಷ ಸಾಕು. ಇದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ತೀನಿ. ಇದು ತಣ್ಣಗಾಗಲಿಕ್ಕೆ ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಸೈಡೆಲ್ಲ ಎಬ್ಸ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಗ್ಚಾಕ್ತೀನಿ.
ಬಾಳೆಹಣ್ಣಿನ ಹಲ್ವ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಬೋದಾದಂಥ ಬಾಳೆಹಣ್ಣಿನ ಹಲ್ವ ರೆಡಿಯಾಗಿದೆ. ಇದನ್ನು ನಾನು ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.